ಹಲೋ ಹಾಯ್ ಸ್ನೇಹಿತರೆ, ನಾನು ರಾಣೆಬೆನ್ನೂರಿನ Ninasam Ismail. ಸ್ನೇಹಿತರೆ, ನಾವು ಇವತ್ತು ರಾಣೆಬೆನ್ನೂರಿನ heart of city post office ಹತ್ರ, ಮುನ್ಸಿಪಾಲ್ಟಿ ಹತ್ರ ಇದ್ದೀವಿ. ಸ್ನೇಹಿತರೆ, ನಾನು ಇಲ್ಲಿ ಯಾಕೆ ಬಂದಿದ್ದೇನೆ ಗೊತ್ತಾ? ಇವತ್ತು ನಮ್ಮ ರಾಣೆಬೆನ್ನೂರು ನಗರ ಎಷ್ಟೊಂದು ಸ್ವಚ್ಛವಾಗಿದೆ, ಸುಂದರವಾಗಿದೆ ಅಂತ ಅಂದರೆ ಅದಕ್ಕೆ ಕಾರಣ ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಸೊ ಅವರು ಒಂದು ಡೆಡಿಕೇಶನಿಂದ ಇವತ್ತು ನಮ್ಮ ರಾಣೆಬೆನ್ನೂರು ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ. ಸೊ ಅದಕ್ಕೆ ಕಾರಣ ಅವರು. ಸೊ ಅವರನ್ನೇ ಹೋಗಿ ನಾವು ತಿಳ್ಕೊಳ್ಳೋಣ ಯಾವ ರೀತಿ ಈ ಒಂದು ನಗರವನ್ನು ಸ್ವಚ್ಛ ಮಾಡ್ತಾರೆ ಅಂತ. ಅಮ್ಮ, ನಿಮ್ಮ ಹೆಸರು?
ಹ್ಞೂ ಹೆಸರು ಗಂಗಮ್ಮ ಅಡವಕ್ಕನವ್ರು.
ಗಂಗಮ್ಮ ಅಡಿಯಪ್ಪನವರು.
ಹ್ಞೂ, ಅಡವಕ್ಕನವರು.
ಹಾ, ಅಡಿಯಕ್ಕನವರಾ?
ಹ್ಞೂ,
ಹೌದು. ಏನ್ ಮಾಡ್ತೀರಿ ಕೆಲಸ ನೀವು?
ನಾವು ಮುನ್ಸಿಪಾಲ್ಟಿ ಒಳಗೆ ಕಾರ್ಮಿಕರು ಅದಾರ.
ಮುನ್ಸಿಪಾಲ್ಟಿ ಒಳಗೆ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು.
ಹ್ಞೂ,
ಹೌದಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು ಈಗ ಇಪ್ಪತ್ತೆಂಟು ವರ್ಷ ಆತು.
ಇಪ್ಪತ್ತೆಂಟು ವರ್ಷದಿಂದ ಈ ಕೆಲಸ, ಸ್ವಚ್ಛ ಮಾಡೋ ಕೆಲಸ ಮಾಡ್ತಾ ಇದ್ದೀರಿ.
ಇದ ಕೆಲಸ. ಹ್ಞೂ ಹ್ಞೂ
ಹೌದಾ? ಆ, ಈ ಕೆಲಸ ಮಾಡೋದ್ರಿಂದ ನಿಮಗೇನು ಬೇಜಾರಿಲ್ಲ?
ಬೇಜಾರು ಏನಿಲ್ಲ ರೀ, ದಿನ ನಮ್ಗೆ ಇದನ್ನ ಬಿಟ್ರೆ ಗತಿನೇ ಇಲ್ಲ.
ಇದನ್ನೇ ಒಂದು ನಮ್ಗೆ ಒಳ್ಳೆಯ ಕೆಲಸ ಅಂತ ತಿಳ್ಕೊಂಡು
ಇದರದ್ದನ ಮಕ್ಕಳ ಮದ್ವೆ ಮುಗ್ದು ಎಲ್ಲ ಇದರದ್ದನ ಮಾಡಿರ್ತೀವಿ.
ಇವತ್ತು ಈ ಒಂದು ಕಸ ಗುಡಿಸ್ಕೊಂಡು ಅದರಿಂದ ಬಂದಂತ ಸಣ್ಣ ಪಗಾರದಿಂದ ಇವತ್ತು ಮಕ್ಕಳನ್ನ ಮದುವೆ ಮಾಡಿ, ಐದು ಮಂದಿ ಅವ್ರನ್ನೆಲ್ಲ ಓದಿಸಿ ಮದುವೆ ಮಾಡಿ ಎಲ್ಲ ಮಾಡ್ತಾ ಇದೆ.
ಪಗಾರದದ್ದೇ ಜೀವನ ಮಾಡೀವಿ. ಮಕ್ಕಳು ಐದು ಮಂದಿ, ಐದು ಮಂದಿ ಮಕ್ಕಳು. ಹ್ಞೂ, ಓದಿಸಿ ಇವನ್ನೆಲ್ಲ ಬಿ ಎ ಬಿ ಕಾಮ್ ಮುಗ್ಸ್ಯಾನ್ರಿ.
ಹೌದ್ರಿ? ಅವನ ಮಗನ ಕರ್ಕೊಂಡು ಬಂದಿದ್ದೀರಿ ಕೆಲಸಕ್ಕೆ?
ಹ್ಞೂ ರೀ, ಮತ್ತು ನನಗೆ ಒಬ್ಬಾಕಿಗೆ ಆಗೋದಿಲ್ಲ ಅಂದು ಕೊಟ್ಟರು.
ಅಂದ್ರೆ ಅವರು ನಿಮ್ಮ ಪರವಾಗಿ ಕೆಲಸ ಮಾಡ್ತಾರೋ ಅಥವಾ ಅವ್ರಿಗೂ ಏನಾದರೂ ಸಪ್ರೇಟ್ ಸ್ಯಾಲ್ರಿ ಇಲ್ಲ?
ಏನು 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 ಇಲ್ಲ ರೀ, ನನ್ನ ಪರವಾಗಿ ನಾನು ನಮ್ಮ ಅಮ್ಮಗೆ ತ್ರಾಸ ಆಕತಿ ಅನ್ನೋಕ್ಕೋಸ್ಕರ ಬಂದು ಮಾಡ್ತಾರೆ.
ಅಂದ್ರೆ ಪಗಾರ ನಿಮ್ಗೆ ಒಬ್ರಿಗೆ ಕೊಡ್ತಾರೆ, ಕೆಲಸನ ನಿಮ್ಮ ಪರವಾಗಿ ಅವರು ನಿಮ್ಮ ಮಗನೂ ಮಾಡ್ತಾ ಇದ್ದಾರೆ.
ನಮಗೆ ಒಬ್ಬರಿಗೆ ಪಗಾರ. ಹಾಂ ಹಾಂ, ನಮ್ಮ ಮಗ ಬರ್ತಾರೆ.
ಹೌದಮ್ಮ. ಎಷ್ಟು ಗಂಟೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ತೀರಮ್ಮ ನೀವು?
ನಾವು ನಾಲ್ಕು ಗಂಟೆಗೆ ಬರ್ತೇವೆ ರೀ. ನಾಲ್ಕು ಗಂಟೆದ್ದ ಆಫೀಸ್ನಿಂದನೂ ಬರ್ತೇವೆ. ಈ ಕಡೆ ಮುಗಿಸ್ಕೊಂಡು ರೈಲ್ವೆ ಸ್ಟೇಷನ್.
ಬೆಳಗ್ಗೆ ನಾಲ್ಕು ಗಂಟೆಯಿಂದ ಕೆಲಸ ಮಾಡ್ತೀರಿ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೆ ಕೆಲಸ ಮಾಡ್ತೀರಿ ನೀವು?
ಹ್ಞೂ, ಪೋ ಪೋಸ್ಟ್ನಿಂದ ಸ್ಟೇಷನ್ ಮಟ್ಟ ರೀ.
ಪೋಸ್ಟ್ ಆಫೀಸಿಂದ ಸ್ಟೇಷನ್ವರೆಗೂ ಇದೆಲ್ಲ
ಹಾಂ, ಆ ಕಡೆಗೆ ಆ ಕಡೆಗೆ ಒಬ್ರು, ಈ ಕಡೆಗೆ ಒಬ್ರು. ಒಬ್ಬಾಕಿಗೆ ಭಾಳ ಆಕತ್ತಲ್ರಿ. ಎರಡು ಹೊತ್ತಿನ ಕೆಲಸ, ಮಧ್ಯಾಹ್ನ ಬರಲ್ಲ.
ನೀವೇ ಮಾಡೋದು ಇದನ್ನೆಲ್ಲ ಕ್ಲೀನ್?
ನಾವೇ ಮಾಡೋದು, ದಿವಸ ನಾವೇ ಮಾಡೋದು.
ಹೌದ್ರಿ?
ಯಾಕಾರ ಬೇಜಾರಾದ್ರೆ, ಆರಾಮಿಲ್ಲಕ್ರ, ಸುಸ್ತಾದ್ರೆ ರಜೆ ಕೊಟ್ಟಿರ್ತಾವೆ ರೀ.
ಹ್ಮ್ ಹಾಂ ಹಾಂ
ನಮಗೆ ವರ್ಷಕ್ಕೆ ಹನ್ನೆರಡು ರಜೆ ಅದಾವೆ ರೀ.
ಹಾಂ ಹಾಂ
ಆ ಹನ್ನೆರಡು ರಜದಾಗ ನಾವು ಜೀವನ ಮಾಡ್ಬೇಕು ವರ್ಷಾನುಗಟ್ಲೆ.
ಓ, ಹನ್ನೆರಡು ದಿವ್ಸ ಮಾತ್ರ, ಮತ್ತೆ ಹೆಚ್ಚಿಗೆ ತೊಗೊಳಂಗಿಲ್ಲ.
ಹಾಂ, ಇಲ್ಲ.
ಒಂದ್ ವೇಳೆ ರಜೆ ಇದ್ದಾಗ ಅವತ್ತು ಹೆಂಗ್ ಮಾಡ್ತೀರಿ ಇದು ಕಸ ಗುಡ್ಸೋದು ಮತ್ತೆ ಹಂಗೆ ಉಳಿ?
ಸಾಹೇಬ್ರಿಗೆ ಸಾಹೇಬ್ರಿಗೆ ಹೇಳಿರ್ತಾವಲ್ರಿ, ಬಿಟ್ಟಿರ್ತಾರ.
ಹಾಂ ಹಾಂ ಹೌದ್ರಿ?
ಹಂಗೆ ಯಾರನ್ನೂ ಬಿಡಂಗಿಲ್ಲ. ಹಾಂ, ಅವ್ರ ಬಿಡಂಗಿಲ್ಲ.
ಹಂಗೆ ಪ್ರತಿದಿನ ಆರಾಮಿಲ್ಲ ಅಂತ ಬಿಡಂಗಿಲ್ಲ, ಏನೋ ಯಾವತ್ತೋ ನಿಮ್ಗೆ ಭಾಳ ಸಮಸ್ಯೆ ಆದಾಗ.
ಯಾವಾಗೋ ಏನ ಹಾಂ ಸಮಸ್ಯೆ ಆದಾಗ ಸಾಹೇಬ್ರಿಗೆಲ್ಲ ಹೇಳ್ಕೊಂಡಿರ್ತೇವ್ರಿ.
ಹ್ಮ್ ಹ್ಮ್ ಈ ಕಸ ಎಲ್ಲ ನೀವು ಗುಡಿಸ್ತೀರಲ್ಲ, ಇದನ್ನೆಲ್ಲ ಹೆಂಗ್ ತಗೊಂಡು ಹೋಗ್ತೀರಿ?
ಇದನ್ನ ಗಾಡಿಯರು ಬರ್ತಾರೆ ರೀ, ನಾಲ್ಕು ಮಂದಿ ಆರು ಮಂದಿ ಗಾಡಿಗೆ ಬಿಟ್ಟಿರ್ತಾರೆ.
ಹಾ
ಅವರೆಲ್ಲ ತುಂಬ್ಕೊಂಡು ಹೋಗಿ ಒಂದು ಕಡೆ ಹಾಕ್ತಾರೆ.
ಹಾ ಹಾ ಒಂದ್ ಕಡೆ ತಗೊಂಡೋಗಿ ಹಾಕ್ತಾರೆ.
ಹಾಂ, ಅಲ್ಲಿ ಸ್ವಚ್ಛ ಮಾಡಾರ ಬೇರೆ.
ಈ ಹೌದಾ?
ಹ್ಞೂ,
ಇಲ್ಲಿ ನೋಡ್ರಿ, ಒಣ ಕಸ ಇರುತ್ತೆ, ಪ್ಲಾಸ್ಟಿಕ್ ಇರುತ್ತೆ, ಗಾಜು, ಇದೆಲ್ಲ ಒಂದೇ ಕಡೆ ತಗೊಂಡೋಗಿ ಹಾಕ್ತೀರಾ?
ಎಲ್ಲ ಒಂದ ಕಡೆಗೆ ತಗೊಂಡು ಹೋಗ್ತಾರ್ರಿ. ಅಲ್ಲೊಂದು ಹತ್ತು ಮಂದಿ ಆರು ಮಂದಿ ಗಾಜು ಬೇರೆ, ಪ್ಲಾಸ್ಟಿಕ್ ಬೇರೆ,
ಹಾ ಹಾ ಓಹೋ ಹಾ, ಯಾಕಂದ್ರೆ ಈ ಗಾಜು,
ದೊಡ್ಡ ಅದ್ರದ್ದು ಗೊಬ್ಬರ ಮಾಡ್ತಾರೆ ರೀ.
ಓಹೋ, ಈ ಅಂದ್ರೆ ಒಳ್ಳೆ ಏನು ಈ ಮರದ ಎಲೆ ಇರ್ಬೋದು, ಈ ತರದ್ದೆಲ್ಲ ಅದನ್ನ ಗೊಬ್ಬರ ಮಾಡ್ತಕ್ಕಂಥದ್ದು.
ಹ್ಞೂ, ಏನು ಹಾಂ, ಎಲ್ಲ ಮಿಷನ್
ಹಾ ಹಾ ಪ್ಲಾಸ್ಟಿಕ್ ಗಾಜು ಬೇರೆ ಕಡೆ ಅದನ್ನ ವಿಲೇವಾರಿ ಮಾಡೋದು.
ಬೇರೆ ಕಡೆ. ಹಾಂ,
ಹಾ ಹಾ ನೀವು ಕೆಲಸ ಮಾಡ್ತಾ ಇದ್ರೆ ನಿಮ್ಗೆ ಏನಾದ್ರು ಬಹಳ ಸುಸ್ತು ಅನ್ಸೋದು ಅಥವಾ ಏನಪ್ಪಾ ಇದು, ಈಗ ನೋಡ್ರಿ ಏನೇನೋ ಬಾಟ್ಲಿ ಬೀಸಾಕಿರ್ತಾರೆ ಏನೇನೋ.
ಈಗ ಏನೇನು ಬೇಜಾರಿಲ್ಲ ನೋಡ್ರಿ ನಮಗೆ.
ಹಾ,
ಇದನ್ನ ಬಿಟ್ರೆ ಗತಿನ ಇಲ್ಲ. ಇದ ನಮಗೆ ಅನ್ನ ಅನ್ನೋದು ಮಾಡೋದು.
ಹೌದಾ?
ಏನಾರ ಅನ್ರಿ.
ನಿಜವಾಗ್ಲಮ್ಮ ನೀವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ನೀವು ಒಳ್ಳೆ ಕೆಲಸ ಮಾಡೋದ್ರಿಂದ ಇವತ್ತು ನಾವು ಆರಾಮಾಗಿ ಓಡಾಡ್ತಾ ಇದೀವಿ.
ಹ್ಞೂ ಹ್ಞೂ ರೀ ಸರ್.
ಆ, ನಿಮ್ಗೇನಾದ್ರೂ ಇಲ್ಲಿವರೆಗೂ ಸುಮಾರು ಇಪ್ಪತ್ತೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿದ್ರಲ್ಲ, ಯಾರಾದ್ರೂ ನಿಮ್ಗೆ ಏನಾದ್ರು ಸನ್ಮಾನ, ಗೌರವ ಅಂತದ್ ಏನಾದ್ರು ಪ್ರಶಸ್ತಿ ಕೊಟ್ಟಿದಾರ?
ಸನ್ಮಾನ ಮಾಡೋದು ಮಾಡ್ತಾರೆ. ಹ್ಞೂ, ಮಾಡ್ತಾರೆ. ಎಲ್ಲಿ ಬೇಕು ಹ್ಞೂ ಕೊಟ್ಟಿದಾರ.
ಏನಾದ್ರು ಕೊಟ್ಟಿದಾರಾ?
ಕೊಟ್ಟಾರ.
ಏನೋ ಮುನ್ಸಿಪಾಲ್ಟಿಲಿ ಏನಾದ್ರು ಕಾರ್ಯಕ್ರಮ ಮಾಡಿದಾರ?
ಹ್ಞೂ, ಕಾರ್ಯಕ್ರಮ ಇಟ್ಟಿರ್ತಾರೆ ಇಲ್ಲಿ ಎಲ್ಲ.
ಹೌದ್ರಿ?
ಆಮೇಲೆ ನಮಗೆ ಆಟ ಆಡ್ಸಕ್ಕೆ ಒಂದು ಸಲ ಎರಡು ದಿನ ಒಂದು ದಿನ ಫ್ರೀ ಆಗಿ ಆಟ ಇಟ್ಟಿರ್ತಾರೆ ಇಲ್ಲಿ ಗ್ರೌಂಡ್ಯಾಗ.
ಹೌದಾ? ಹಾ ಹಾ,
ಎಲ್ಲರೂ ವಾಲಿಬಾಲ್ ಆಟ, ಈ ಗುಂಡು ಎಸೆಯೋದು.
ಹೌದೌದು. ಓ, ನಿಮ್ಗೆ ಏನಾದ್ರು ಒಂದು ಆಟ, ಬೇರೆ ಬೇರೆ ಆಟಗಳನ್ನ ಆಯೋಜನೆ ಮಾಡ್ಬಿಟ್ಟು ನಿಮ್ಮನ್ನ ಖುಷಿ ಪಡಿಸ್ತಕ್ಕಂಥದ್ದು.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಓಕೆ ಓಕೆ, ಒಳ್ಳೆ ಕೆಲಸ ಅಮ್ಮ. ಹಾ ಸರಿ, ಇವತ್ತು ಬೇರೆ ಸಂಸ್ಥೆಯವರು ಬೇರೆ ಬೇರೆಯವರು ಏನ್ ಮಾಡಿದಾರೋ ಗೊತ್ತಿಲ್ಲ, ಇವತ್ತು ನಮ್ಮ ಕಡೆಯಿಂದ ಇವತ್ತು ನೀವು ಯಾಕಂದ್ರೆ ಇವತ್ತು ನೀವು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೀರಿ.
ಹ್ಞೂ.
ನಾವೆಲ್ಲ ನಮ್ಮ ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಹೆಂಡತಿ ಅವ್ರಿಗೋಸ್ಕರ ಕೆಲಸ ಮಾಡಿದ್ರೆ ನೀವು ಮಾಡ್ತಕ್ಕಂಥದ್ದು ನಮ್ಮೆಲ್ಲ ಸಾರ್ವಜನಿಕರಿಗೋಸ್ಕರ.
ಸ್ವಚ್ಛ ಭಾರತ.
ಹಾ, ಸ್ವಚ್ಛ ಭಾರತ ಅಂತ ಏನ್ ನಮ್ಮ ಆ, ಗಾಂಧೀಜಿಯವರು, ಮೋದಿಯವರು.
ಎಲ್ಲ ಕಡೆಗಿನೂ ಬಂದು ಬಂದು ನೋಡ್ಕೊಂಡು ಹೋಗ್ಯಾರ್ರಿ ಸರ್. ಈ ರಾಣೆಬೆನ್ನೂರು ಅಂತ ಸ್ವಚ್ಛ ಭಾರತ ಎಲ್ಲಿ ಇಲ್ಲ ಅಂತ ಹೇಳೋದು.
ಹೌದೌದು ಹೌದು, ಅಷ್ಟು ಸ್ವಚ್ಛ, ಇಷ್ಟು ಕ್ಲೀನ್ ಸಿಟಿ ಎಲ್ಲಿ ಇಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ. ಇವತ್ತು ಹೊತ್ತಾತ್ರಿ ನಮ್ದು.
ಹೌದ್ರಿ?
ಬೆಳಗ್ಗೆನ ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಬಂದು ಬಿಡ್ತಾಯಿದ್ವಿ.
ಹೌದೌದೌದು.
ಹುಡುಗ ಯಾಕೋ ಸ್ವಲ್ಪ ಮನೆ ಕಟ್ಟಕ್ಕೆ ಕುಂತಿದ್ದೀವಿ ರೀ, ಸುಸ್ತಾಗಿತ್ತು.
ಹಾ, ಹೌದೌದು ಹೌದೌದೌದು ಹೌದೌದು.
ಹೇಳ್ಬೇಕಲ್ರಿ ನಮ್ಗೆ ನಮಗೆ ರೂಢಿ ಬಿದ್ದು ಬಿಟ್ಟೈತ್ರಿ. ಕರೆಕ್ಟ್ ನಾಲ್ಕು ಗಂಟೆಗೆ ಎದ್ದು ನಾವು ಡ್ಯೂಟಿಗೆ ಎಂಥ ಮಳೆ ಬಂದರೂ ಬಿಡಂಗಿಲ್ಲ ರೀ.
ಬಿಡಂಗಿಲ್ಲ, ಯಾವ್ದು ಬಿಟ್ರು ಯಾವ ಕಾರಣಕ್ಕೂ ಬಿಡಲ್ಲ.
ಜರ್ಕಿನ್ ಕೊಟ್ಟಿರ್ತಾರೆ ರೀ, ಹ್ಯಾಂಡ್ ಗ್ಲೌಸ್ ಕೊಡ್ತಾರೆ.
ಹೌದೌದು. ಹ್ಯಾಂಡ್ ಗ್ಲೋಸ್, ಓ ಯಾಕಂದ್ರೆ ಗಾಜು ಗೀಜು ತೊಂದರೆ ಆಗಬಾರ್ದು ಅಂತ.
ಹಾಂ, ಗಾಜು ಗೀಜು ಇರ್ತಾವೆ. ಹ್ಞೂ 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 ಹಾಂ.
ಓಕೆ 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 ಅಮ್ಮ, ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ಸೊ ನಮ್ಮ ಕಡೆಯಿಂದ ಒಂದು ಸಣ್ಣ ಗೌರವ ಮಾಡ್ತಾ ಇದೀವಿ ಅದನ್ನ. ಅಮ್ಮ ಒಳ್ಳೇದಾಗಲಿ ನಿಮಗೆ.
Thanks ಮಗ ಇದ್ದಂಗೆ ಇದ್ದೀರಿ ಸರ, ಹೋಗಿ ಬರ್ರಿ.
ಹಾ, ಒಳ್ಳೇದಾಗಲಿ. ಓಕೆ ಓಕೆ, thank you, ಧನ್ಯವಾದ. ಭಾಳಷ್ಟು ಮಾಹಿತಿಗಳನ್ನು ಕೊಟ್ರಿ ನಮ್ಮ ಸಿಟಿ ಕ್ಲೀನ್ ಅದಕ್ಕೆ ಏನು ಅನ್ನೋದ್ರ ಬಗ್ಗೆ ನಮ್ಮ ಜನರಿಗೆ.
ಹಾಂ, ಹೋಗಿ.
ಓಕೆ, thank you, ಒಳ್ಳೇದಾಗಲಿ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತು ನಮ್ಮ ಈ ಒಂದು ಸಿಟಿ ಇಷ್ಟೊಂದು ಸುಂದರವಾಗಿರ್ಲಿಕ್ಕೆ, ಸ್ವಚ್ಛವಾಗಿರ್ಲಿಕ್ಕೆ ಕಾರಣ ಇಂಥ ನಮ್ಮ ತಾಯಂದ್ರು, ಅವರ ಒಂದು ಡೆಡಿಕೇಶನ್. ಅವ್ರು ಬೆಳಗ್ಗೆ ನಾವು ಇನ್ನೂ ನಾಲ್ಕು ಗಂಟೆ ಮನೆಯಲ್ಲಿ ಮಲ್ಕೊಂಡಿರ್ತೀವಿ, ಅಂಥ ಸಮಯದಲ್ಲಿ ಬೇಗನೆ ಎದ್ಬಿಟ್ಟು ಇವತ್ತು ಈ ಒಂದು ನಗರವನ್ನ ಸ್ವಚ್ಛಗೊಳಿಸ್ತಾ ಇದ್ದಾರೆ, ಸ್ವಚ್ಛ ಮಾಡ್ತಾ ಇದ್ದಾರೆ. ಸೊ ಅವ್ರ ಕುಟುಂಬಕ್ಕೆ, ಅವ್ರ ಮನೆಯವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತು ನಮ್ಮ ಬಸವಣ್ಣವ್ರು ಹೇಳಿದ್ದಾರೆ ಕಾಯಕವೇ ಕೈಲಾಸ ಅಂತ. ಕೆಲಸದಲ್ಲಿ ದೊಡ್ಡದು ಚಿಕ್ಕದು ಅಂತ ಯಾವುದಿಲ್ಲ, ಅವ್ರು ಮಾಡೋ ಕೆಲಸವನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರೆ ಆ ದೇವ್ರು ನಮಗೆ ಒಳ್ಳೇದನ್ನು ಮಾಡ್ತಾನೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಸೊ ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನ ನಾನು ಹೊಸ ಒಂದು ಟಾಪಿಕ್ನೊಂದಿಗೆ ನಿಮ್ಮ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.